ಆದ್ರೂ ನಾವು ಯಾವತ್ತೂ ಇಂಥ ಮುಷ್ಕರ ಮಾಡಿರೋ ಉದಾಹರಣೆಗಳಿಲ್ಲ. ಆದರೆ ಮೊದಲ ಬಾರಿಗೆ ನಮ್ಮ ರಾಜ್ಯ ಸಂಘದ ನಿರ್ದೇಶನದಂತೆ ಇಡೀ ರಾಜ್ಯಾದ್ಯಂತ ನಾವು ಸ್ಟ್ರೈಕನ್ನು ಮಾಡ್ತಾ ಇದ್ದೀವಿ. ಸರ್ಕಾರ ನಮಗೆ ಮೊದಲನೇದಾಗಿ ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು. ಎರಡನೇದಾಗಿ ನಮಗೆ ಈಗಿರೋ ಕೆಲಸವನ್ನು ಮಾಡೋದಕ್ಕೆ ಸೂಕ್ತ ಕಾಲಾವಕಾಶವನ್ನು ಕೊಡಬೇಕು. ಆಮೇಲೆ ತಾಂತ್ರಿಕ ಕೆಲಸಗಳನ್ನು ಮಾಡೋದಕ್ಕೆ ಸೂಕ್ತ ತರಬೇತಿಯನ್ನು ನೀಡಿ ಅದಕ್ಕೆ ಸಫಿಷಿಯೆಂಟ್ ನಮಗೆ ಕಾಲಾವಕಾಶವನ್ನು ನೀಡಿದರೆ ನಾವು ಕೆಲಸವನ್ನು ಮಾಡೋಕ್ಕೆ ಸೂಕ್ತ ಆಗುತ್ತೆ. ಅದೇ ರೀತಿ ಪ್ರತಿ ಗ್ರಾಮ ಆಡಳಿತ ವೃತ್ತಕ್ಕೆ ಒಂದು ಕಚೇರಿ ಮತ್ತು ಬೇಕಾಗುವ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ ಒದಗಿಸಿಕೊಡಬೇಕು. ಆಮೇಲೆ ಈ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ರಜಾ ದಿನಗಳಲ್ಲಿ ಕೆಲಸ ನಿರ್ವಹಿಸುವುದು ಅಂತ ಒತ್ತಡ ಅದು ಸಾಮಾನ್ಯವಾಗಿದೆ. ಯಾವುದೋ ನೈಸರ್ಗಿಕ ವಿಕೋಪ ಮತ್ತು ಚುನಾವಣಾ ಸಂದರ್ಭವನ್ನು ಹೊರತುಪಡಿಸಿದರೆ, ಎಮರ್ಜೆನ್ಸಿ ಕೆಲಸವನ್ನು ಹೊರತುಪಡಿಸಿದರೆ ನಾವು ರಜಾ ದಿನಗಳ ಕೆಲಸ ಮಾಡಬಾರ್ದು ಅಂತೇಳಿ ಸರ್ಕಾರದ ಆದೇಶ ಇದ್ರೂ ದಿನಂಪ್ರತಿ ನಮಗೆ ರಜೆಯ ದಿನ, ರವಿವಾರದಂದು ರಜಾ ದಿನಗಳಂದು ನಮ್ಮ ಕೆಲಸ ಮಾಡೋಂಥ ಮಾಡುವಂಥ ಒತ್ತಡ ಪರಿಸ್ಥಿತಿ ಇದೆ. ಯಾಕಂದರೆ ವಿವಿಧ ಆ್ಯಪ್ಗಳ ಮೂಲಕ ರ್ಯಾಂಕ್ ಅನ್ನೋ ಬೆನ್ನತ್ತಿ ನಮಗೆ ಅವರು ಮೊದಲು ನಾವು ಮೊದಲು ಅಂತೇಳಿ ನಾವೆಲ್ಲ ನಮ್ಮ ಸಂಸಾರನೇ ಮರೆತು ಕೆಲಸ ಮಾಡೋ ಪರಿಸ್ಥಿತಿ ಬಂದಿದೆ. ಹೀಗಾಗಿ ನಿನ್ನೆ ವಾಟ್ಸಪ್ ಮೂಲಕ ಬಂದಿರೋ ಒಂದು ಇದರ ಪ್ರಕಾರ ಕಳೆದ ಎರಡು ಮೂರು ವರ್ಷಗಳಿಂದ ಸುಮಾರು ಐವತ್ತು ಜನ ಗ್ರಾಮ ಆಡಳಿತ ಅಧಿಕಾರಿಗಳು ಸಾವೇ ಸಾವು ಸತ್ತಿದ್ದಾರೆ, ತೀರ್ಕೊಂಡಿದ್ದಾರೆ ಅಂತ ಅಂದ್ರೆ ನಮ್ಮ ನಂಬಕ್ಕೆ ಆಗ್ತಾ ಇಲ್ಲ. ನಮಗೆ ಅಷ್ಟು ಒತ್ತಡದ ಪರಿಸ್ಥಿತಿಯನ್ನು ನಾವೆಲ್ಲ ಎದುರಿಸ್ತಾ ಇದ್ದೀವಿ. ನಿನ್ನೆ ಜೇವರ್ಗಿ ತಾಲೂಕಲ್ಲಿ ಒಬ್ಬ ಗ್ರಾಮ ಆಡಳಿತಾಧಿಕಾರಿ ಬಾವಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡ್ರ ಸುದ್ದಿ ಇಂಥವೆಲ್ಲ ನಮ್ಮನ್ನು ನೋಡಿದರೆ ನಾವೆಲ್ಲ ಕಣ್ಣೀರಿನಲ್ಲಿ ನಾವು ಕೈ ತೊಳೆಯೋ ಪರಿಸ್ಥಿತಿ ಇದೆ. ಹೀಗಾಗಿ ಇಂಥ ಈ ಎಲ್ಲ ಕಷ್ಟಗಳ ದೂರ ಆಗಲಿ, ನಮಗೆ ಸರ್ಕಾರ ನಮಗೆಲ್ಲ ಸಣ್ಣ ಸಣ್ಣ ಬೇಡಿಕೆಗಳು, ಏನು ದೊಡ್ಡ ಮಟ್ಟದ ಬೇಡಿಕೆಗಳನ್ನಲ್ಲ ನಮಗೆ ನಾವು ಕೇಳ್ತಿರೋದು ಮೂಲಭೂತ ಸೌಕರ್ಯಗಳು.
ಗ್ರಾಮಾಡಳಿತ ಗ್ರಾಮಾಡಳಿತಾಧಿಕಾರಿಗಳ ತಾಲೂಕು ಘಟಕ ಕಾರಟಗಿ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಗಳಿಗೆ ಅವ್ರ ಹೋರಾಟಕ್ಕೆ ಅಥವಾ ಮುಷ್ಕರಕ್ಕೆ ನಾನು ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲವನ್ನು ನೀಡುವುದರ ಜೊತೆಗೆ ತನು ಮನ ಧನದ ಮೂಲಕ ಅವ್ರ ಜೊತೆಗೆ ಇರ್ತೀನಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ಎಲ್ಲರ ಸಮಸ್ಯೆಗಳನ್ನು ಪರಿಹರಿಸತಕ್ಕಂಥ ಗ್ರಾಮಾಡಳಿತಾಧಿಕಾರಿಗಳ ಸಮಸ್ಯೆ ನಿಜವಾಗಲೂ ಕೂಡ ಎಲ್ಲರೂ ಕೂಡ ಆ ಸಮಸ್ಯೆಗಳನ್ನ ಒಂದು ಬಾರಿ ಏನಾದರೂ ನಾವು ನೋಡಿದ್ರೆ ಅಯ್ಯೋ ಅನ್ಸುತ್ತೆ. ಅಂಥವ್ರೆಲ್ಲರಿಗೂ ಸಮಸ್ಯೆ ಅಂದ್ರೆ ಹುಟ್ಟಿನಿಂದ ಚಟ್ಟದವರೆಗೂ ಎಲ್ರಿಗೂ ಸಮಸ್ಯೆಗಳನ್ನ ಬಗೆಹರಿಸ್ತಕ್ಕಂಥವ್ರು ಗ್ರಾಮಾಡಳಿತಾಧಿಕಾರಿಗಳು. ಅವರಿವತ್ತು ಸಮಸ್ಯೆಯಲ್ಲಿರ್ತಕ್ಕಂಥದ್ದು ನಿಜವಾಗಲೂ ಕೂಡ ನಮ್ಮೆಲ್ಲರಿಗೂ ಒಂದು ರೀತಿಯ ಬೇಸರದ ಸಂಗತಿ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಜನರು, ಜನಪ್ರತಿನಿಧಿಗಳು, ಇಲಾಖೆ ಮೇಲಾಧಿಕಾರಿಗಳು ಕೂಡ ಸರ್ವರು ಕೂಡ ಅವ್ರ ಜೊತೆಗೆ ನಿಂತ್ಕೊಂಡು ಅವ್ರ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಗಳ ಹೋರಾಟಕ್ಕೆ ನಾನು ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲವನ್ನು ನೀಡುತ್ತೇನೆ. ಧನ್ಯವಾದಗಳು.
ಇವತ್ತಿನ ಕೆಲವು ಬೇಡಿಕೆಗಳ ಕುರಿತು ಮುಷ್ಕರವನ್ನು ನಡೆಸ್ತಾ ಇದ್ದಾರೆ. ಈ ಮುಷ್ಕರಕ್ಕೆ ನಾವು ಆ್ಯಸ್ ಎ ಡಿ ಟಿ ಶಿರಸ್ತೇದಾರಾಗಿ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ. ಅವರು ಅವ್ರು ಅವ್ರು ಏನೇ ಇದು ಮಾಡಿದ್ರು ನಾವು ಅವ್ರಿಗೆ ಬೆನ್ನೆಲುಬಾಗಿ ನಿಂದಿರ್ತೀವಿ. Thank you.
ಇರುವ ಶ್ರೀಮತಿ ಸಾವಿತ್ರಿ ಮೇಡಮ್ ಅವರಿಗೆ ನಾನು ಮನಪೂರ್ವಕವಾಗಿ ಎಲ್ಲ ಗ್ರಾಮ ಆಡಳಿತ ಅಧಿಕಾರಿಗಳ ಪರವಾಗಿ ಧನ್ಯವಾದಗಳನ್ನು ಹೇಳ್ತಾ, ನಮ್ಮ ಕಾರಟಗಿ ತಾಲೂಕಿನ ಕಂದಾಯ ನಿರೀಕ್ಷಕರಾಗಿರುವ ಸಂಗಮ ಮೇಡಮ್ ಅವರು ನಮ್ಮೆಲ್ಲರಿಗೆ ಬೆಂಬಲವನ್ನು ನೀಡುವುದರ ಮೂಲಕ ನಮ್ಮ ಮುಷ್ಕರದಲ್ಲಿ ಪಾಲ್ಗೊಂಡಿದ್ದಾರೆ. ಅವರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ, ನಮ್ಮೆಲ್ಲರನ್ನು ಉದ್ದೇಶಿಸಿ ಅವರು ಒಂದೆರಡು ಮಾತುಗಳನ್ನು ನಮ್ಮೊಂದಿಗೆ ಹಂಚ್ಕೊಳ್ಬೇಕು ಅಂತೇಳಿ ನಾನು ಅವರಲ್ಲಿ ವಿನಂತಿಸ್ಕೊಳ್ತೇನೆ.
ಸರ್, ನಮ್ಮ ಸಂಪೂರ್ಣ
ವಂದನೆಯನ್ನು ತಿಳಿಸುತ್ತಾ, ಈಗ ಗ್ರಾಮದ ಆಡಳಿತಾಧಿಕಾರಿಗಳಿಗೆ ನಾವೆಲ್ಲರೂ ಸಪೋರ್ಟ್ ಆಗಿರ್ತೀವಿ. ಎಲ್ಲ ಏನೇ ಬರಲಿ ಕೆಲಸ ಒಗ್ಗಟ್ಟಾಗಿ ಮಾಡ್ಕೊಂಡು ಹೋಗೋಣ್ರಿ. ಇದೆಲ್ಲ ನಿಮ್ಗೆ ಸೊ ಭಾರಗಳನ್ನು ಕಡಿಮೆ ಮಾಡುವಂಥ ಒಂದು ಉದ್ದೇಶಪೂರ್ವಕವಾಗಿ ಎಲ್ಲರೂ ಎಲ್ಲರಿಗೂ ಕೆಲಸಗಳ ಒತ್ತಡ ಇದೈತೆ. ಆದ್ರೂ ನಿಮ್ಮ ಕೆಲಸಗಳನ್ನು ನೋಡಿ ನಮಗೂ ನಿಮ್ಮ ನಿನ್ನಿಂದ ಮಾಡಿದ್ರೆ ಎಲ್ಲ ಚೆನ್ನಾಗಿರ್ತೈತೆ ಅಂತ ಎಲ್ಲ ರಾಜ್ಯಾದ್ಯಂತ ಮಾಡಕತ್ತೀರಿ ಹೋರಾಟನ. ಎಲ್ಲರಿಗೂ ನಮ್ಮ ಸಪೋರ್ಟು ಯಾವಾಗಲೂ ಇದ್ದೇ ಇರ್ತೈತೆ ಅಂತ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸುತ್ತೇನೆ. ನಮಸ್ಕಾರ.
ಭಾಗವಹಿಸಿ ಯಶಸ್ವಿಗೊಳಿಸುತ್ತಿರುವ ನಿಮ್ಮೆಲ್ಲರಿಗೂ ನಾನು ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಹೇಳ್ತಾ, ನಾವು ಇವತ್ತೇನು ಮುಷ್ಕರವನ್ನು ಮಾಡ್ತಾ ಇದ್ದೀವಿ, ಲೇಖನಿ ಸ್ಥಗಿತ ಮತ್ತು ಮೊಬೈಲ್ ಆ್ಯಪ್ಗಳನ್ನು ಸ್ಥಗಿತ ಮಾಡಿ ನಮ್ಮ ಕೆಲವು ಸ್ನೇಹಿತರು ತಮ್ಮ ಮೊಬೈಲ್ ಮತ್ತು ಪಿನ್ನುಗಳಿಗೆ ಕಪ್ಪು ಪಟ್ಟಿಯನ್ನು ಕಟ್ಟಿ ನಮ್ಮ ವಾಟ್ಸಪ್ ಗ್ರೂಪ್ಗಳಿಗೆ ಹಚ್ಚಿರೋದು ಹಂಚಿರೋದು ನೋಡಿದರೆ ರಾತ್ರಿ ಹನ್ನೆರಡು ಗಂಟೆಗೆ ಫೋನ್ ಮಾಡ್ತಾರೆ, ಎಮರ್ಜೆನ್ಸಿ ಇದೆ ಸರ್, ದಯಮಾಡಿ ನಿಮ್ಮ ಲಾಗಿನಿಂದ ಮೂವ್ ಮಾಡಿರಿ ಅಂತ. ರಾತ್ರಿ ಹನ್ನೆರಡಕ್ಕೆ ಫೋನ್ ಮಾಡಿರೋ ಉದಾಹರಣೆಗಳು ಇದಾವೆ. ನಮಗೆ ಯಾವುದೇ ಸಮಯದ ಮಿತಿ ಇಲ್ಲ ನಮ್ಮ ಕೆಲಸ ಮಾಡೋದಕ್ಕೆ. ಆಮೇಲೆ ಯಾವುದೇ ಬಾರ್ಡರ್ ಇಲ್ಲ ನಮ್ಮ ಕೆಲಸಕ್ಕೆ. ಯಾವುದೇ ನಾವು ಜನನದಿಂದ ಶುರುವಾಗುವ ನಮ್ಮ ಕೆಲಸ ಮರಣದ ಮೀರಿ ನಮ್ಮ ಕೆಲಸ ಆರಂಭ ಆಗಿದೆ. ಹೀಗಾಗಿ ನಾವು ಮುಖ್ಯವಾಗಿ ಸಂಕ್ಷಿಪ್ತವಾಗಿ ನಮ್ಮ ಕೆಲಸದ ಬಗ್ಗೆ ನಾವು ಹೇಳ್ಬೇಕಂದ್ರೆ, ನಮಗೆ ಕೆಲಸದ ಹೊರೆ ಜಾಸ್ತಿ ಆಗೋದು ಸುಮಾರು ಹದಿನೇಳಕ್ಕೂ ಹೆಚ್ಚು ಆ್ಯಪ್ ಮೂಲಕ ಮತ್ತು ಈ ವೆಬ್ಸೈಟ್ಗಳ ಮೂಲಕ ನಾವು ಕಂಪ್ಯೂಟರ್ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಅದಕ್ಕೆ ತಕ್ಕಂತೆ ನಮಗೆ ಸಮಯ ಮತ್ತು ಸೂಕ್ತ ತರಬೇತಿ ಕೊರತೆಯಿಂದ ನಾವು ಬಹಳಷ್ಟು ಜನ ಗ್ರಾಮ ಸಹ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಕಂಪ್ಯೂಟರ್ ಬಳಕೆ, ಮೊಬೈಲ್ ಬಳಕೆ ಸರಿಯಾಗಿ ಬರದೇ ಇದ್ದರೂ ನಮ್ಮ ನಮ್ಗೆ ಯಾವುದೇ ರೀತಿ ಮೊಬೈಲ್, ಕಂಪ್ಯೂಟ್ರು, ಲ್ಯಾಪ್ಟಾಪು ಯಾವುದೇ ರೀತಿ ಸೌಲಭ್ಯಗಳಿಲ್ಲದೇ ಇದ್ರೂ ಇರುವ ಸೌಲಭ್ಯಗಳಲ್ಲಿಯೇ ನಾವು ಇಷ್ಟು ವರ್ಷ ಮೂರ್ನಾಲ್ಕು ವರ್ಷಗಳಿಂದ ನಾವು ಆ್ಯಪ್ಗಳಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಅದರಿಂದ ನಮಗೆ ಮಾನಸಿಕ ಒತ್ತಡ, ಸಮಯ ಇಲ್ಲದೆ ಇರೋದ್ರಿಂದ ಗ್ರಾಮಾಡಳಿತ ಕಚೇರಿಗಳು ಸಂಪೂರ್ಣ ಮೂಲಭೂತ ಸೌಕರ್ಯಗಳೇ ಇಲ್ಲ ನಮಗೆ. ನಮಗೆ ಟೇಬಲ್ಲು, ಕುರ್ಚಿಯಿಂದ ಹಿಡಿದು ಸ್ವಲ್ಪ ಕಚೇರಿನೇ ಇಡೀ ತಾಲೂಕಲ್ಲಿ ನಮಗೆ ಹೆಡ್ ಕ್ವಾರ್ಟರ್ ಒಂದು ಬಿಟ್ಟರೆ ಎಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳ ಕಚೇರಿಗಳಿಲ್ಲ. ಹೀಗಾಗಿ ಇಡೀ ರಾಜ್ಯದ ಇದು ನಮ್ಮದು ಒಂದೇ ಸಮಸ್ಯೆ ಅಲ್ಲ, ಇಡೀ ರಾಜ್ಯದ್ದೇ ಸಮಸ್ಯೆ. ಹೀಗಾಗಿ ನಾವೆಲ್ಲ ಭಾಳ ಕಷ್ಟದ ದಿನಗಳನ್ನು ನಾವು ಎದುರಿಸ್ತಾ ಇದ್ದೀವಿ. ಅತಿ ಅವಶ್ಯಕ, ಅತಿ ತುರ್ತು ಸೇವೆಗಳನ್ನು ಒದಗಿಸ್ತಿರೋ ನಾವು ನಮಗೆ ಇವತ್ತು ಮೂಲಭೂತ ಸೌಕರ್ಯಗಳ ಇಲ್ಲ ಅಂತೇಳಿ ನಾವು ಈಗಿನ ಕಾಲದಲ್ಲಿ ಹೇಳ್ತಿರೋದು ಒಂದು ದುರಂತವೇ ಸರಿ. ನಾವು ಆದ್ರೂ ನಾವು ಯಾವತ್ತೂ ಇಂಥ ಮುಷ್ಕರ ಮಾಡಿರೋ ಉದಾಹರಣೆಗಳಿಲ್ಲ. ಆದರೆ ಮೊದಲ ಬಾರಿಗೆ ನಮ್ಮ ರಾಜ್ಯ ಸಂಘದ ನಿರ್ದೇಶನದಂತೆ ಇಡೀ ರಾಜ್ಯಾದ್ಯಂತ ನಾವು ಸ್ಟ್ರೈಕನ್ನು ಮಾಡ್ತಾ ಇದ್ದೀವಿ. ಸರ್ಕಾರ ನಮಗೆ ಮೊದಲನೇದಾಗಿ ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು. ಎರಡನೇದಾಗಿ ನಮಗೆ ಈಗಿರೋ ಕೆಲಸವನ್ನು ಮಾಡೋದಕ್ಕೆ ಸೂಕ್ತ ಕಾಲಾವಕಾಶವನ್ನು ಕೊಡಬೇಕು. ಆಮೇಲೆ ತಾಂತ್ರಿಕ ಕೆಲಸಗಳನ್ನು ಮಾಡೋದಕ್ಕೆ ಸೂಕ್ತ ತರಬೇತಿಯನ್ನು ನೀಡಿ ಅದಕ್ಕೆ ಸಫಿಸಿಯೆಂಟ್ ನಮಗೆ ಕಾಲಾವಕಾಶವನ್ನು ನೀಡಿದರೆ ನಾವು ಕೆಲಸವನ್ನು ಮಾಡೋಕ್ಕೆ ಸೂಕ್ತ ಆಗುತ್ತೆ. ಅದೇ ರೀತಿ ಪ್ರತಿ ಗ್ರಾಮ ಆಡಳಿತ ವೃತ್ತಕ್ಕೆ ಒಂದು ಕಚೇರಿ ಮತ್ತು ಬೇಕಾಗುವ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ ಒದಗಿಸಿಕೊಡಬೇಕು. ಆಮೇಲೆ ಈ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ರಜಾ ದಿನಗಳಲ್ಲಿ ಕೆಲಸ ನಿರ್ವಹಿಸುವುದು ಅಂತ ಒತ್ತಡ ಅದು ಸಾಮಾನ್ಯವಾಗಿದೆ. ಯಾವುದೋ ನೈಸರ್ಗಿಕ ವಿಕೋಪ ಮತ್ತು ಚುನಾವಣಾ ಸಂದರ್ಭವನ್ನು ಹೊರತುಪಡಿಸಿದರೆ, ಎಮರ್ಜೆನ್ಸಿ ಕೆಲಸವನ್ನು ಹೊರತುಪಡಿಸಿದರೆ ನಾವು ರಜಾ ದಿನಗಳಲ್ಲಿ ಕೆಲಸ ಮಾಡಬಾರ್ದು ಅಂತೇಳಿ ಸರ್ಕಾರದ ಆದೇಶ ಇದ್ರೂ ದಿನಂಪ್ರತಿ ನಮಗೆ ರಜೆಯ ದಿನ, ರವಿವಾರದಂದು ರಜಾ ದಿನಗಳಂದು ನಮ್ಮ ಕೆಲಸ ಮಾಡೋಂಥ ಮಾಡುವಂಥ ಒತ್ತಡ ಪರಿಸ್ಥಿತಿ ಇದೆ. ಯಾಕಂದರೆ ವಿವಿಧ ಆ್ಯಪ್ಗಳ ಮೂಲಕ ರ್ಯಾಂಕ್ ಅನ್ನೋ ಬೆನ್ನತ್ತಿ ನಮಗೆ ಅವರು ಮೊದಲು ನಾವು ಮೊದಲು ಅಂತೇಳಿ ನಾವೆಲ್ಲ ನಮ್ಮ ಸಂಸಾರನೇ ಮರೆತು ಕೆಲಸ ಮಾಡೋ ಪರಿಸ್ಥಿತಿ ಬಂದಿದೆ. ಹೀಗಾಗಿ ನಿನ್ನೆ ವಾಟ್ಸಪ್ ಮೂಲಕ ಬಂದಿರೋ ಒಂದು ಇದರ ಪ್ರಕಾರ ಕಳೆದ ಎರಡು ಮೂರು ವರ್ಷಗಳಿಂದ ಸುಮಾರು ಐವತ್ತು ಜನ ಗ್ರಾಮ ಆಡಳಿತ ಅಧಿಕಾರಿಗಳು ಸಾವೇ ಸಾವು ಸತ್ತಿದ್ದಾರೆ, ತೀರ್ಕೊಂಡಿದ್ದಾರೆ ಅಂತ ಅಂದ್ರೆ ನಮ್ಮ ನಂಬಕ್ಕೆ ಆಗ್ತಾ ಇಲ್ಲ. ನಮಗೆ ಅಷ್ಟು ಒತ್ತಡದ ಪರಿಸ್ಥಿತಿಯನ್ನು ನಾವೆಲ್ಲ ಎದುರಿಸ್ತಾ ಇದ್ದೀವಿ. ನಿನ್ನೆ ಜೇವರ್ಗಿ ತಾಲೂಕಲ್ಲಿ ಒಬ್ಬ ಗ್ರಾಮ ಆಡಳಿತಾಧಿಕಾರಿ ಬಾವಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡ್ರ ಸುದ್ದಿ ಇಂಥವೆಲ್ಲ ನಮ್ಮನ್ನು ನೋಡಿದರೆ ನಾವೆಲ್ಲ ಕಣ್ಣೀರಿನಲ್ಲಿ ನಾವು ಕೈ ತೊಳೆಯೋ ಪರಿಸ್ಥಿತಿ ಇದೆ. ಹೀಗಾಗಿ ಇಂಥ ಎಲ್ಲ ಕಷ್ಟಗಳ ದೂರ ಆಗಲಿ, ನಮಗೆ ಸರ್ಕಾರ ನಮಗೆಲ್ಲ ಸಣ್ಣ ಸಣ್ಣ ಬೇಡಿಕೆಗಳು, ಏನು ದೊಡ್ಡ ಮಟ್ಟದ ಬೇಡಿಕೆಗಳನ್ನಲ್ಲ ನಮಗೆ ನಾವು ಕೇಳ್ತಿರೋದು ಮೂಲಭೂತ ಸೌಕರ್ಯಗಳು. ಹೀಗಾಗಿ ನಮ್ಮ ರಾಜ್ಯ ಸಂಘದ ಹಿನ್ನೆಲೆಯಲ್ಲಿ, ನಿರ್ದೇಶನದ ಹಿನ್ನೆಲೆಯಲ್ಲಿ ನಾವೆಲ್ಲ ಸ್ಟ್ರೈಕನ್ನು ಮಾಡ್ತಾ ಇದ್ದೀವಿ, ಮುಷ್ಕರವನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ಕಂದಾಯ ಇಲಾಖೆ ನೌಕರರ ಸಂಘದ ಮತ್ತು ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದವರು, ನೌಕರರ ಸಂಘದವರು ಎಲ್ಲರೂ ಬೆಂಬಲ ನೀಡಿದ್ದಾರೆ. ಯಾಕಂದರೆ ಅನಿವಾರ್ಯ ನಾವು ಕೇಳ್ತಿರೋದನ್ನು ಮಾನವೀಯತೆ ದೃಷ್ಟಿಯಿಂದ ನಮಗೆ ನಾವು ಕೇಳ್ತಿರೋ ಸೌಲಭ್ಯಗಳನ್ನು ಪೂರೈಸಿ ನಮಗೆ ಭಾಳ ಆರೋಗ್ಯಕರ ರೀತಿಯಲ್ಲಿ, ಉತ್ತಮ ರೀತಿಯಲ್ಲಿ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಡಬೇಕು ಅಂತೇಳಿ ನಾವೆಲ್ಲ ಮಾಡ್ತಾಯಿದ್ದೀವಿ. ಇದಕ್ಕೆ ಸರ್ಕಾರ ಆದಷ್ಟು ಬೇಗನೆ ಬೇಗನೆ ನಮ್ಮ ಬೇಡಿಕೆಗಳನ್ನು ಈಡೇರಿಸಲಿ ಅಂತೇಳಿ ನಾನು ಈ ಮುಷ್ಕರದ ಮೂಲಕ ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ಕೊಳ್ತೀನಿ. ಇಷ್ಟು ಹೇಳಿ ನನ್ನ ಒಂದೆರಡು ಮಾತುಗಳನ್ನು ನಾನು ಮುಗಿಸ್ತೇನೆ.